ಸಂಖ್ಯೆಯಲ್ಲಿ ಅಂದ್ರೆ ಅದ್ಭುತ ರೀತಿಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ನೆಚ್ಚಿನ ಒ ಬಿ ಸಿ ನಾಯಕರೇ, ನಾನು ಡಾ.ನಾಗರಾಜ್ ಅಂತೇಳಿ ದಕ್ಷಿಣ ಭಾರತ ಕುಂಬಾರ ಕುಲಾಲ ಯುವಕರ ಸಂಘದ ರಾಜ್ಯಾಧ್ಯಕ್ಷ, ಕರ್ನಾಟಕದ ರಾಜ್ಯಾಧ್ಯಕ್ಷ, ಜೊತೆಗೆ ಯುವ ಜನತಾದಳ ಸಂಯುಕ್ತದ ಅಂದರೆ ಜೆ ಡಿ ಯುನ ರಾಜ್ಯಾಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸ್ತಿದ್ದೇನೆ. ನಾವು ಸ್ಟೇಟಲ್ಲಿ ಸುಮಾರು ಹನ್ನೆರಡೂವರೆ ಲಕ್ಷ ಇದೆ ಜನ ಇದ್ದೀವಿ. ಆದರೆ ಮೊನ್ನೆ ಒಂದು ಸರ್ವೆಯಲ್ಲಿ ಬರೀ ಕೇವಲ ಐದು ಲಕ್ಷ ಅಂತೇಳಿ ತೋರಿಸಿದ್ದಾರೆ. ಅದು ಯಾಕಂದರೆ ಇಲ್ಲಿ ನಮ್ಮ ಕಡೆ ತೆಲುಗು ಕುಂಬಾರ ಕುಂಬಾರ ಅಂತೇಳಿ ಕಾಮನ್ ಆಗಿ ನಾವು ನೋಂದಣಿಯನ್ನು ಮಾಡಿಸಿರ್ತೀವಿ. ಇನ್ನು ಮಂಗಳೂರು ಕಡೆ ಹೋದರೆ ಕುಲಾಲ ಮೂಲ್ಯ ಅಂತೇಳಿ ಬರ್ಸ್ತಾರೆ. ಉತ್ತರ ಕರ್ನಾಟಕ ಕಡೆ ಹೋದರೆ ಅವ್ರನ್ನ ಲಿಂಗಾಯತ್ ಕುಂಬಾರ ಅಂತ ಬರ್ಸಿರ್ತಾರೆ, ಬಟ್ ಅವ್ರನ್ನ ಲಿಂಗಾಯತರಂತೆ ಕನ್ಸಿಡರ್ ಮಾಡಿಬಿಡ್ತಾರೆ. ಇನ್ನು ಕೆಲವು ಕಾರವಾರ ಕಡೆ ಹೋದರೆ ಗುನಗ ಆಂಡ ಅಂತೇಳಿ ಈ ಒಂದು ಉಪ ಜಾತಿಗಳನ್ನಾಗಿ ಮಾಡಿ ಡಿವೈಡ್ ಮಾಡಿದ್ದಾರೆ. ಈ ಎಲ್ಲ ಒಟ್ಟು ಸಂಖ್ಯೆಗಳನ್ನು ತಗೊಂಡಾಗ ನಾವು ಹನ್ನೆರಡೂವರೆ ಲಕ್ಷ ಬರ್ತೀವಿ. ಆದರೆ ಅದೇ ಮೊನ್ನೆ ರೀಸೆಂಟಾಗಿ ಅನೌನ್ಸ್ ಮಾಡಿರ್ತಕ್ಕಂಥ ಒಂದು ಇದರಲ್ಲಿ ಕೇವಲ ಐದು ಲಕ್ಷ ಅಂತೇಳಿ ನಾವು ಇದು ಮಾಡಿದ್ವಿ. ನಾವು ಒಂದು ಹದಿನೈದು ದಿವಸಗಳ ಕೆಳಗಡೆ ನಮ್ಮ ಲಕ್ಷ್ಮೀನಾರಾಯಣ್ ಸರ್, ತಬಲಣ್ಣಪ್ಪ ಸರ್, ಅದೇ ರೀತಿ ಸ್ಟೇಟಲ್ಲಿ ಇರ್ತಕ್ಕಂಥ ಎಲ್ಲ ಪ್ರತಿಯೊಂದು ಜಡ್ಜಿಂದ ಹಿಡಿದು, ಒಂದು ಕೋರ್ಟಿಂದ ಜಡ್ಜಿಂದ ನ್ಯಾಯಾಧೀಶರಿಂದ ಹಿಡಿದು ಮತ್ತು ಕೆ ಪಿ ಎಸ್ ಸಿ ಮೆಂಬರ್ಗಳು ಕೂಡ ಆಗಿದ್ರೆ ಅವರೆಲ್ಲ ಒಂದು ನೇತೃತ್ವದಲ್ಲಿ ಒಂದು ಸ್ಟೇಟ್ ಲೆವೆಲ್ ಒಂದು ಕಾನ್ಫರೆನ್ಸನ್ನು ಮಾಡಿ ಮುಂದಿನ ದಿನದಲ್ಲಿ ನಾವೇ ಪ್ರತಿ ತಾಲೂಕು ವೈಸ್ ತಾಲೂಕು ವೈಸು ಒಂದು ಜನಸಂಖ್ಯೆಯನ್ನು ನಾವೇ ಮಾಡಿ ಅದರ ಒಂದು ಆಧಾರದ ಮೇಲೆ ಸರ್ಕಾರಕ್ಕೆ ವರದಿಯನ್ನು ಕೊಡಬೇಕಂತೇಳಿ ಇದು ಮಾಡಿದ್ವಿ. ಇನ್ನು ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಸಾಮಾಜಿಕವಾಗಿ ಅತ್ಯಂತ ಹಿಂದುಳಿದ ಒಂದು ಸಮುದಾಯ ನಮ್ಮದು ಕುಂಬಾರ ಸಮುದಾಯ ಅಂತ. ಅದರಲ್ಲೂ ಮುಖ್ಯವಾಗಿ ಹೇಳ್ಬೇಕಂದ್ರೆ ಏನೀಗ ಒಂದು ರಾಜಕೀಯ ವಿಷಯಕ್ಕೆ ಬಂದರೆ ಪ್ರೊಫೆಸರ್ ಲಕ್ಷ್ಮೀ ಸಾಗರ್ ಅಂತೇಳಿ ನಮ್ಮ ಕಮ್ಯುನಿಟಿಯವರು ಒಬ್ಬೇ ಒಬ್ಬರು ಎಮ್ ಎಲ್ ಎ ಆಗಿ ಮಂತ್ರಿಗಳಾಗಿದ್ದರು. ಅದಾದ ನಂತರ ಯಾರೂ ಸಹ ಅದೇ ಕಾನೂನು ಮಂತ್ರಿಗಳು. ಅದಾದ ನಂತರ ಯಾರೂ ಸಹ ಎಮ್ ಎಲ್ ಎ ಆಗಿಲ್ಲ, ಎಮ್ ಎಲ್ ಸಿ ಆಗಿಲ್ಲ. ಕನಿಷ್ಠ ಪಕ್ಷ ನಮಗೆ ಒಂದು ಸೆಪ್ರೇಟ್ ನಿಗಮ ಮಂಡಳಿಯನ್ನು ಮಾಡಿ ಅದಕ್ಕೆ ಅಧ್ಯಕ್ಷನೂ ಸಹ ಮಾಡಿಲ್ಲ. ಇಷ್ಟು ಒಂದು ದುರಂತದ ಒಂದು ಕತೆ. ಯಾಕಂದರೆ ಬಹಳಷ್ಟು ಮೈಕ್ರೋಸ್ಕೋಪ್ ಕಮ್ಯುನಿಟಿ ಮತ್ತು ಹಿಂದುಳಿದ ವರ್ಗಕ್ಕೆ ಸೇರಿದ್ದಾಗಿದ್ರೆ ನಮ್ಮನ್ನು ಸರ್ಕಾರಗಳು ಕಡೆಗಣಿಸ್ತವೆ. ಆದರೆ ನಮ್ಮದೇ ಜಾತಿ ಥರನೇ ಇಲ್ಲಿ ಸೇರಿರ್ತಕ್ಕಂಥ ಬಹಳಷ್ಟು ಜನಕ್ಕೆ ಯಾರೂ ಸಹ ಪ್ರಾಮುಖ್ಯತೆ ಎಲ್ಲೂ ಸಿಗ್ತಾ ಇಲ್ಲ. ಯಾಕಂದರೆ ನಾವು ಚಿಕ್ಕ ಚಿಕ್ಕ ಪಂಗಡಗಳಾಗಿ ಚಿಕ್ಕ ಚಿಕ್ಕ ಜಾತಿಗಳಾಗಿ ನಾವು ಸಪ್ರೇಟ್ ಸಪ್ರೇಟ್ ಆಗಿರೋದ್ರಿಂದ ನಮ್ಮನ್ನು ಎಲ್ಲೂ ಸಹ ಎಲ್ಲೋ ಎಲೆಕ್ಷನ್ ಟೈಮಲ್ಲಿ ಕೆಲವೊಂದು ಸರಿ ಬಳಸ್ಕೊತಾರೆ, ಮತ್ತು ನಮ್ಮನ್ನು ಹೆಸ್ರಿಗಷ್ಟೇ ಬಳಸ್ಕೊಂಡು ನಮ್ಮನ್ನ ಏನು ಮಾಡ್ತಾರೆ, ಮತ್ತು ಊಟಕ್ಕೆ ಉಪ್ಪಿನಕಾಯಿ ಬಳಸ್ಕೊಂಡು ಬಳಸ್ಕೊಂಡು ಇಲ್ಲಾಂದರೆ ಒಂದು ಕರಿಬೇವು ಸ ಸಾಂಬಾರಲ್ಲಿ ಕರಿಬೇವು ಸೊಪ್ಪು ಥರ ಬಳಸ್ಕೊಂಡು ಮತ್ತೆ ಬಿಸಾಕ್ತಾರೆ. ಅದನ್ನು ಮತ್ತೆ ಬೆಳೆಸೋದಕ್ಕೆ ಬಿಡೋದಿಲ್ಲ. ಅದು ಯಾಕೆ ಅಂದರೆ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆಯಿಂದ ಒಗ್ಗಟ್ಟಿಲ್ಲ.
ಈ ಒಂದು ನಿಟ್ಟಿನಲ್ಲಿ ನಾನು ಆಗ್ಲೇ ಈಗಾಗಲೇ ಒಂದು ಎರಡು ತಿಂಗಳ ಕೆಳಗಡೆ ಬೆಂಗಳೂರಿನ ಗಾಂಧಿ ಭವನದಲ್ಲಿ ನೀಲ ನರೇಂದ್ರ ಬಾಬು ಸರ್ ಮತ್ತೆ ಎಂ ಡಿ ಲಕ್ಷ್ಮೀನಾರಾಯಣ್ ಸರ್, ಚೇತನ್ ಅಹಿಂದ ಚೇತನ್ ಇವರೆಲ್ಲ ಸೇರಿ ಒಂದು ಒ ಬಿ ಸಿ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಸರ್ ಅಂತ ಅಲ್ಲೊಂದು ಮೀಟಿಂಗ್ ಮಾಡಿದ್ರು. ಅದು ಅಲ್ಲ ಅಷ್ಟಿಗೆ ಸ್ಟಾಪ್ ಆಯಿತು. ಅದಕ್ಕೆ ಮುಂಚೆ ಇನ್ನೊಂದು ಮೀಟಿಂಗ್ ಮಾಡಿದ್ರು, ಅದು ಅಲ್ಲಿಗೆ ಸ್ಟಾಪ್ ಆಯಿತು. ಈ ಥರ ಆಗ್ಬಾರ್ದು ಸರ್. ಇವತ್ತು ನಾವು ಏನು ಸೇರಿದ್ವಿ ಇಲ್ಲಿಂದನೇ ಮುಂದಿನ ದಿನಗಳಲ್ಲಿ ಕೋಲಾರ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ರಾಜಕೀಯದ ಭವಿಷ್ಯನ ಬರೆಯೋದಕ್ಕೆ ನಾವು ಒ ಬಿ ಸಿಯರೇ ಬರೀಬೇಕು ಅಂತ ಹೇಳೋದು ನನ್ನ ಇಚ್ಛೆ ಸರ್. ನಮ್ಮ ಕೈಲಾಗಬೇಕು ಅದು. ನಾವು ಯಾರು ಅನ್ಕೊಂತೀವಿ ಅವರು ಎಮ್ ಎಲ್ ಎಗಳಾಗಬೇಕು, ನಾವು ಯಾರು ಅನ್ಕೊಂತೀವಿ ಅವರು ಎಂ ಪಿಗಳಾಗಬೇಕು. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಾದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಏನು ಬೇಕು, ಏನು ಸವಲತ್ತುಗಳು ಬೇಕು, ರಾಜಕೀಯದಲ್ಲಿ ನಾವು ಯಾವ ರೀತಿ ಬೆಳಿಬೇಕು, ಮತ್ತು ಶೈಕ್ಷಣಿಕವಾಗಿ ನಮ್ದು ಏನು ರಿಸರ್ವೇಷನ್ಸ್ ಏನೇನು ಬೇಕಾಗುತ್ತೋ ಅದನ್ನೆಲ್ಲ ಪಡ್ಕೊಳ್ಳೋಕ್ಕೆ ಭಾಳಷ್ಟು ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಭಾಳಷ್ಟು ಜನ ಮಾತಾಡೋರಿದ್ದೀರಿ, ದಯವಿಟ್ಟು ಎಲ್ಲರಿಗೂ ಒಂದು ಅವಕಾಶ ಮಾಡ್ಕೊಡೋಣ. ಮುಂದಿನದಲ್ಲಿ ಲಕ್ಷ್ಮೀನಾರಾಯಣ್ ಸರ್ ಮತ್ತು ನಮ್ಮ ತಬಲಾ ನಾರಾಯಣಪ್ಪ ಸರ್ ಬರಬೇಕಾಯ್ತು ಅನ್ಸುತ್ತೆ, ಮೋಸ್ಟ್ಲಿಂದ ಬಂದಿಲ್ಲ. ಅವರ ಒಂದು ನೇತೃತ್ವದಲ್ಲಿ ಮಾಲೂರು ತಾಲೂಕಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಕುಂಬಾರ ಸಮಾಜದ ವತಿಯಿಂದ ಈ ಒಂದು ನಮ್ಮ ಒ ಬಿ ಸಿ ಕಮಿಟಿಗೆ ಏನೇನು ಅಂದರೆ ಸಪೋರ್ಟ್ ಬೇಕೋ ಎಲ್ಲ ರೀತಿಯಲ್ಲಿ ತನು ಮನ ಧನ ಎಲ್ಲ ರೀತಿಯಲ್ಲಿ ನಾವೆಲ್ಲ ಹೆಚ್ಚಾಗಿ ರೀತಿಯಲ್ಲಿ ನಾವು ಜೊತೆಗಿರ್ತೀವಿ ಅಂತ ಹೇಳ್ತಾ ನನ್ನ ಭಾಷಣ.